ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. Welcome to Pammys vlogs. ನಾನು ಹೋದ ವಿಡಿಯೋದಲ್ಲಿ ಸಿಗಂದೂರು ಚೌಡೇಶ್ವರಿ ತಾಯಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಹಾಗೆ ಸಿಗಂದೂರಿಂದ ನಾನು ಕೊಲ್ಲೂರು ಕಡೆ ಹೊರಟಿದ್ದೀನಿ, ಕೊಲ್ಲೂರು ದೇವಸ್ಥಾನದ ಬಗ್ಗೆನೂ ತಿಳಿಸ್ಕೊಡ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಸೊ ಹಂಗಾಗಿ ಸ್ವಲ್ಪ ವಿಡಿಯೋ ಕಡಿಮೆ ಇರೋದ್ರಿಂದ ಈಗಿಂದನೇ ಕೊಲ್ಲೂರು ದೇವಸ್ಥಾನದ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ನಾನು ತಿಳ್ಕೊಂಡಿರೋ ಒಂದಷ್ಟು ಇನ್ಫಾರ್ಮೇಷನ್ಸು. ಕೊಲ್ಲೂರು ದೇವಸ್ಥಾನಕ್ಕೆ ಸುಮಾರು ಸಾವಿರದ ಇನ್ನೂರು ವರ್ಷದ ಒಂದು ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಹಾಗೆ ಪಾರ್ವತಿ ದೇವಿಗೆ ಅರ್ಪಿತವಾದಂಥ ಏಕೈಕ ದೇವಸ್ಥಾನ ಯಾವುದು ಅಂತ ಅಂದರೆ ಇದು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ. ಕರ್ನಾಟಕದಲ್ಲಿ ಪರಶುರಾಮನ ಏಳು ಮೋಕ್ಷ ಸ್ಥಳಗಳಲ್ಲಿ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಕೂಡ ಒಂದು. ಕೊಲ್ಲೂರು ಅನ್ನೋ ಹೆಸರು ಬರೋಕ್ಕಿಂತ ಮುಂಚೆ ಮಹಾರಣ್ಯಪುರ ಅಂತ ಕರೀತಾ ಇದ್ರು. ಇಲ್ಲಿ ಕೊಲ ಮಹರ್ಷಿ ಅನ್ನೋ ವ್ಯಕ್ತಿ ಇಲ್ಲಿ ತಪಸ್ಸು ಕೂತ ಮೇಲೆ ಇಲ್ಲಿ ಕೊಲ್ಲಾಪುರ ಅನ್ನೋ ಒಂದು ಹೆಸರು ಬಂತು. ಹಾಗೆ ಮುಂದಕ್ಕೆ ಮುಂದಕ್ಕೆ ಕೊಲ್ಲೂರು ಅನ್ನೋ ಒಂದು ಹೆಸರು ಬಂದಿರೋವಂಥದ್ದು. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಎಲ್ಲಿದೆ ಅಂತ ನೀವು ನೋಡೋದಾದ್ರೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿರುವಂಥದ್ದು ಕೊಲ್ಲೂರು ದೇವಸ್ಥಾನ. ಇದು ಸುಮಾರು ಬೆಂಗಳೂರಿಂದ ನಿಮಗೆ ನಾನ್ನೂರ ಇಪ್ಪತ್ತಾರು ಕಿಲೋಮೀಟರ್ ಆಗುತ್ತೆ ಕೊಲ್ಲೂರು ಮೂಕಾಂಬಿಕೆ ಟೆಂಪಲ್ಗೆ. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದಿಂದ ನೀವು ಕೊಲ್ಲೂರು ದೇವಸ್ಥಾನಕ್ಕೆ ಬರ್ತೀನಿ ಅಂತಂದರೆ ನಲವತ್ತಾರು ಕಿಲೋಮೀಟರ್ ತನಕ ಆಗುತ್ತೆ. ಮೂಕಾಂಬಿಕೆ ದೇವಿಯನ್ನು ಮಾತುಗಳು ಮತ್ತು ಅಕ್ಷರಗಳ ದೇವಿ ಅಂತಲೇ ಕರೆಯಲಾಗುತ್ತದೆ. ಕೊಲ್ಲೂರು ಮೂಕಾಂಬಿಕೆ ತಾಯಿಯ ವಿಗ್ರಹವನ್ನು ಐದು ಪಂಚಲೋಹಗಳಿಂದ ತಯಾರಿಸಲಾಗಿದೆ. ಅದು ಯಾವ್ಯಾವು ಅಂತ ನೀವು ನೋಡೋದಾದ್ರೆ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಣ ಮತ್ತು ಸೀಸ, ಈ ಐದರಿಂದ ತಯಾರಿಸಲಾಗಿರುವಂಥದ್ದು ಕೊಲ್ಲೂರು ಮೂಕಾಂಬಿಕೆ ತಾಯಿಯ ವಿಗ್ರಹ. ಹಾಗೆ ಇದರ ಇತಿಹಾಸ ನೀವು ನೋಡೋದಾದರೆ ದೇವಸ್ಥಾನ ಕೊಲ್ಲೂರಲ್ಲಿ ಯಾವ ಥರ ಒಂದು ಬಂತು, ತಾಯಿ ಯಾಕೆ ಇಲ್ಲಿ ನೆಲೆಸಿದ್ಲು ಅನ್ನೋದು ನೀವು ನೋಡೋದಾದರೆ, ಆದಿ ಶಂಕರಾಚಾರ್ಯರು ಇಲ್ಲಿ ಬಂದು ಸರಸ್ವತಿ ತಾಯಿ ಮೇಲೆ ತಪಸ್ಸು ಕೂತಾಗ ಸರಸ್ವತಿ ತಾಯಿ ಅವ್ರ ತಪಸ್ಸಿಗೆ ಮೆಚ್ಚಿ ಇಲ್ಲಿ ಪ್ರತ್ಯಕ್ಷ ಆಗ್ತಾಳೆ. ಆದಾಗ ಇಲ್ಲಿ ಒಂದು ನನಗೆ ಒಂದು ದೇವಸ್ಥಾನನ ಕಟ್ಟಿಸ್ಕೊಡು ಅಂತ ಕೇಳಿದಾಗ ಆದಿಶಂಕರಾಚಾರ್ಯರು ಕೇರಳ ಕಡೆ ನಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಾಯಿ ಆವಾಗ ಒಂದು ಷರತ್ತು ಒಂದಿಗೆ ಶಂಕರಾಚಾರ್ಯರ ಜೊತೆ ಬರ್ತಾರೆ. ಏನು ಅಂತಂದರೆ, ಶಂಕರಾಚಾರ್ಯರು ಎಲ್ಲಿ ತಿರುಗಿ ನೋಡ್ತಾರೋ ತಾಯಿನ ಅಲ್ಲೇ ಅವರು ನೆಲೆಸ್ತಾಳೆ ಅನ್ನೋದನ್ನ ಕೊಲ್ಲೂರು ಮೂಕಾಂಬಿಕೆ ತಾಯಿ ಅಂದರೆ ಸರಸ್ವತಿ ರೂಪದಲ್ಲಿರುವಂಥ ತಾಯಿ ಶಂಕರಾಚಾರ್ಯರಿಗೆ ಹೇಳಿರ್ತಾರೆ. ಸ್ವಲ್ಪ ದೂರ ಕೇರಳ ಕಡೆ ನಡೀತಾ ಇದ್ದಂಗೆನೆ ತಾಯಿನ ತಿರುಗಿ ಶಂಕರಾಚಾರ್ಯರು ತಿರುಗಿ ನೋಡ್ತಾರೆ. ತಿರುಗಿ ನೋಡಿದ ಮೇಲೆ ಅಲ್ಲಿ ಕೊಲ್ಲೂರು ಮೂಕಾಂಬಿಕೆ ತಾಯಿ ಅಲ್ಲೇ ಒಂದು ನೆಲೆ ನಿಲ್ತಾಳೆ. ಹಾಗಾಗಿ ಮತ್ತೆ ಶಂಕರಾಚಾರ್ಯರು ಅದನ್ನು ತಾಯಿ ಬರ್ತಾ ಇರೋದು ನೋಡಿ ಖುಷಿಪಟ್ಟು ಮತ್ತೆ ಅಲ್ಲೇ ನೆಲ್ ನೆಲೆ ನಿಂತಲಲ್ಲ ಅಂತ ಒಂದು ಇದಕ್ಕೋಸ್ಕರ ಮತ್ತೆ ಕ್ಷಮೆ ಕೇಳಿ ಮತ್ತೆ ಜೊತೆಗೆ ಬರೋಕ್ಕೆ ಕೇಳ್ತಾಳೆ. ಜೊತೆಗೆ ಬಂದಾಗ ಶಂಕರಾಚಾರ್ಯರು ಹಿಂದೆ ಬಂದಾಗ ಬೆಳಗಿನ ಜಾವ ಆಗಿರುತ್ತೆ. ಆಗ ಚೋಟಾಣಿ ಕೆರೆಯಲ್ಲಿ ತಾಯಿ ನೆಲೆ ನಿಲ್ತಾಳೆ. ಅಲ್ಲಿ ಚೋಟಾಣಿ ಕೆರೆಯಲ್ಲಿ ಬೆಳಗ್ಗೆ ಹೊತ್ತು ಪೂಜೆ ಇರುತ್ತೆ. ಮತ್ತೆ ಮಧ್ಯಾಹ್ನದ ಒಳಗಡೆ ತಾಯಿ ಅಂದ್ಕೊಂಡಿದ್ದಂಗೆ ಅವ್ರು ಎಲ್ಲಿ ತಿರುಗಿ ನೋಡ್ತಾರೋ ಅಲ್ಲಿ ನಾನು ನೆಲೆ ನಿಲ್ತೀನಿ ಅಂತ ಕೇಳ್ಕೊಂಡಿದ್ದಕ್ಕೆ ಮತ್ತೆ ಮಧ್ಯಾಹ್ನದ ವರ್ಷದಲ್ಲಿ ಕೊಲ್ಲೂರಿಗೆ ಬಂದು ತಾಯಿ ಮತ್ತೆ ನೆಲೆ ನಿಲ್ತಾಳೆ. ಸೊ ಹಾಗಾಗಿ ಚೋಟಾನಿಕೆರೆಯಲ್ಲಿ ಬೆಳಗ್ಗೆ ಹೊತ್ತು ಪೂಜೆ ಜಾಸ್ತಿ ಇರುತ್ತೆ, ಜನ ಜಾಸ್ತಿ ಇರ್ತಾರೆ. ಹಾಗೆ ಕೊಲ್ಲೂರಲ್ಲಿ ಮಧ್ಯಾಹ್ನದ ಮೇಲೆ ಪೂಜೆ ಜಾಸ್ತಿ ಇರುತ್ತೆ, ಯಾಕಂದರೆ ತಾಯಿ ಮಧ್ಯಾಹ್ನದ ಮೇಲೆ ಕೊಲ್ಲೂರಲ್ಲಿ ಇರ್ತಾಳೆ, ಬೆಳಗ್ಗೆ ಹೊತ್ತು ಚೋಟಾನಿಕೆರೆಯಲ್ಲಿ ಇರ್ತಾಳೆ. ಹಾಗಾಗಿ ಇದೊಂದು ಇತಿಹಾಸ ಒಂದು ಹೇಳುತ್ತೆ. ಅಂತೂ ಇಂತೂ ನಾವು ಕೂಡ ದೇವಸ್ಥಾನಕ್ಕೆ ಬಂದು ನನಗೆ ಗೊತ್ತಿರೋಂಥಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲೂ ಕೂಡ ನಾವು ಬರೋಷ್ಟೊಳಗೆ ಟೈಮ್ ಆಗ್ಬಿಟ್ಟಿತ್ತು, ಯಾಕಂದರೆ ನಮಗೆ ದೇವಸ್ಥಾನದ ಒಂದು ಟೈಮಿಂಗ್ಸ್ ಕೂಡ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಇಲ್ಲಿಗೆ ಬರೋಷ್ಟೊಳಗೆ ನನ್ನ ಫ್ರೆಂಡು ಮತ್ತೆ ಯಾರಿಗೋ ಒಬ್ರಿಗೆ ಫೋನ್ ಮಾಡಿ ಇನ್ಫ್ಲೂಯೆನ್ಸ್ ಮಾಡಿಸಿ ಮತ್ತೆ ಒಳಗಡೆಗೆ ನಾವು ಹೋಗಿದ್ದಾಯಿತು. ಯಾಕಂದರೆ ತುಂಬ ಲೇಟ್ ಆಗಿತ್ತು. ಲೇಟ್ ಆಗಿದ್ದ ಕಾರಣದಿಂದ ನಾವು ಮತ್ತೆ ಹೊರ್ನಾಡ್ಗೆ ಮತ್ತು ಶೃಂಗೇರಿಗೆ ಹೋಗೋ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದು. ಸೊ ಹಂಗಾಗಿ ನಾವು ಒಳಗಡೆ ಹೋಗಿ ಕಣ್ತುಂಬ ತಾಯಿ ದರ್ಶನ ಮಾಡಿ ತಾಯಿ ಅನುಗ್ರಹ ಪಡ್ಕೊಂಡು ಎಲ್ಲರಿಗೂ ಚೆನ್ನಾಗಿರಲಿ ಅಂತ ಕೇಳ್ಕೊಂಡು ಸೀದಾ ನಾವು ಬಂದು ಬಂದಿದ ತಕ್ಷಣ ಇದರ ಟೈಮಿಂಗ್ಸ್ನ ಮತ್ತು ಇದರದ್ದು ಒಂದು ಊಟದ ಟೈಮಿಂಗ್ಸು ಮತ್ತು ದೇವಸ್ಥಾನದ ಒಂದು ಟೈಮಿಂಗ್ಸ್ನ ನಾನು ನಿಮ್ಗೆ ತಿಳಿಸ್ಲೇಬೇಕು ಅಂದ್ಕೊಂಡೆ. ಯಾಕೆ ಅಂತ ಅಂದರೆ ಈಗ ನಮಗೂ ಕೂಡ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಟೈಮಿಂಗ್ಸು. ಸೊ ಹಂಗಾಗಿ ಈ ಟೈಮಿಂಗ್ಸ್ನ ಈ ವಿಡಿಯೋ ನೋಡಿ ಈ ಟೈಮಿಂಗ್ಸ್ ಏನಾದ್ರು ಗೊತ್ತಿದ್ರೆ ನಿಮಗೂ ಒಂದು ಐಡಿಯಾ ಇರುತ್ತೆ, ಎಷ್ಟು ಗಂಟೆಗೆ ಬರ್ಬೋದು, ಎಷ್ಟು ಗಂಟೆಗೆ ಕ್ಲೋಸ್ ಇರುತ್ತೆ, ಓಪನ್ ಇರುತ್ತೆ ಅನ್ನೋದನ್ನ. ಸೊ ಈಗ ಬೆಳಗ್ಗೆ ದೇವಸ್ಥಾನದ ಟೈಮಿಂಗ್ಸ್ ಬಂದು ಬೆಳಗಿನ ಜಾವ ಐದು ಗಂಟೆಗೆ ಓಪನ್ ಆಗುತ್ತೆ, ಮತ್ತು ಎಂಟೂವರೆಗೆ ಕ್ಲೋಸ್ ಆಗುತ್ತೆ, ಮತ್ತು ಹನ್ನೊಂದುವರೆಗೆ ಓಪನ್ ಆಗುತ್ತೆ, ಮತ್ತೆ ಸಂಜೆ ಮೂರು ಗಂಟೆಗೆ ಕ್ಲೋಸ್ ಆಗುತ್ತೆ, ಮತ್ತೆ ಸಂಜೆ ಆರೂವರೆಗೆ ಓಪನ್ ಆಗುತ್ತೆ, ಮತ್ತೆ ನೈಟ್ ಒಂಬತ್ತು ಗಂಟೆಗೆ ಕ್ಲೋಸ್ ಆಗುತ್ತೆ. ಸೊ ಇದು ಟೈಮಿಂಗ್ಸು. ಮತ್ತೆ ನಾವು ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದಕ್ಕೆ ಹೋದ ಮಧ್ಯಾಹ್ನ ಆಗಿತ್ತು ಸುಮಾರು ಆಗಲೇ. ಸೊ ನಾವು ಹೋಗೋಷ್ಟೊಳಗೆ ಎರಡೂವರೆ ಆಗಿತ್ತು. ಇನ್ನು ಹಾಫ್ ಆನ್ ಅವರ್ ಟೈಮಲ್ಲಿ ನಾವು ದರ್ಶನ ಮಾಡ್ಕೊಂಡು ಮತ್ತೆ ಊಟಕ್ಕೆ ಹೋದೋ. ಊಟ ಸುಮಾರು ಸಾವಿರಾರು ಜನ ಬಂದು ಊಟ ಮಾಡೋ ಅಂಥ ಜಾಗ ಇದು. ತುಂಬ ಅಷ್ಟು ಹೈಜನ್ ಆಗಿ ಅಷ್ಟು ಕ್ಲೀನಾಗಿ ಇಕ್ಕಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಎಲ್ಲ ದೇವಸ್ಥಾನಗಳಲ್ಲೂ ಅನ್ನಪ್ರಸಾದ ಇದ್ದೇ ಇರುತ್ತೆ. ಬಂದವ್ರಿಗೆಲ್ಲ ಭಕ್ತಾದಿಗಳಿಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸೋ ಅಂಥ ಒಂದು ದೇವಸ್ಥಾನಗಳು ನಮ್ಮ ದೇವಸ್ಥಾನಗಳು. ಸೊ ನಾವು ಕೂಡ ಬಂದು ನೋಡಿ ಎಷ್ಟು ಜನ ಇರ್ತಾರೆ, ಸುಮಾರು ಜನಗಳಿದ್ರು. ನಾವು ಯಾವ ಥರ ಅಂದರೆ ಇದೊಂಥರ ಬೊಫೆಟ್ ಸಿಸ್ಟಮ್ ಥರ ಇತ್ತು ನಾವು ಹೋದಾಗ. ಊಟದ್ದು ಟೈಮಿಂಗ್ಸ್ ನೀವು ನೋಡೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಎರಡೂವರೆ ತನಕ ಊಟ ಇರುತ್ತೆ, ಮತ್ತು ನೈಟು ಎಂಟರಿಂದ ಒಂಬತ್ತುವರೆ ತನಕ ಊಟ ಇರುತ್ತೆ. ನಾವು ಕೂಡ ಅನ್ನಪ್ರಸಾದ ಮುಗಿಸ್ಕೊಂಡು ಸೀದಾ ನಾವು ಹೊರಟಿದ್ದ ಜಾಗನೇ ಶೃಂಗೇರಿ ಶಾರದೆ ತಾಯಿ ಟೆಂಪಲ್ಗೆ ಹೊರಟಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೃಂಗೇರಿ ಶಾರದೆ ಟೆಂಪಲ್ ಬಗ್ಗೆ ಮಾಹಿತಿಗಳನ್ನ ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.